ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆಯುಷ್ ಮತ್ತು ಭಾರ್ಗವ್ ಇಬ್ಬರೂ ತಮ್ಮದೇ ಕಾರಿನಲ್ಲಿ ಪೊಲೀಸ್ ಸ್ಟೇಷನ್ನಿಗೆ ಬಂದಿದ್ದರು. ಮೊದಲು ಭಾರ್ಗವ್ ಬಂದು ನಿಂತಿದ್ದ. ನಂತರ ಬಂದ ಆಯುಷ್ ಕಾರಿನಿಂದ ಇಳಿದು ಬಂದು ಭಾರ್ಗವ್ನ ಮುಂದೆ ನಿಂತ. ಆಯು, ಇಲ್ಲಿ ನನಗೆ ಆ ಪೂರ್ಣ ಬಗ್ಗೆ ಸಿಕ್ಕಿರೋ ಸಾಕ್ಷಿನೆಲ್ಲ ನಿನಗೆ ತೋರಿಸ್ತೀನಿ. ಆಮೇಲೆ ನೀನೇ ಹೇಳ್ತೀಯ ಅವಳೇ ತಪ್ಪು ಅಂತ ಎಂದ ಭಾರ್ಗವ್ ಜೇಬಿನಲ್ಲಿ ಕೈಯಿಟ್ಟು ನಿಂತು. ಅಣ್ಣ, ಮೊದಲು ಎಲ್ಲಾನು ನೋಡಿ ಆಮೇಲೆ ಡಿಸೈಡ್ ಮಾಡೋಣ ಎಂದ ಆಯುಷ್ ತಾಳ್ಮೆಯ ಮನುಷ್ಯ. ಬಾ ಎಂದ ಭಾರ್ಗವ್ ಸ್ಟೇಷನ್ನಿನ ಒಳನಡೆದ. ಇನ್ಸ್ಪೆಕ್ಟರ್ ವಸಂತ್ ಫೈಲ್ ನೋಡುತ್ತಾ ಕೆಲಸ ಮಾಡುತ್ತಿದ್ದ. ಇವರಿಬ್ಬರೂ ಬಂದಿದ್ದನ್ನು ಕಂಡವನೇ ಕ್ಷಣ ಗಾಬರಿಯಾದ. ಮತ್ತೇನು ಕೇಳಲು ಬಂದಿರುವರು ಎಂಬ ಪ್ರಶ್ನೆ ಅವನ ಮನದಲ್ಲಿ. ಸರ್ ಬನ್ನಿ, ನೀವು ಇಲ್ಲಿ ಏನಾದರೂ ಕೆಲಸ ಆಗಬೇಕಿತ್ತೆ ಸರ್? ಗೌರವದಿಂದಲೇ ಕೇಳಿದ. ಸೂಟ್ ತೊಟ್ಟಿದ್ದ ಭಾರ್ಗವನನ್ನು ಸುಲಭವಾಗಿ ಗುರುತಿಸಿದನವ. ಕೆಲಸ ಇದ್ರೇನೆ ಅಲ್ವಾ ಸ್ಟೇಷನ್ನಿಗೆ ಬರೋದು ನಾವು ಎಂದ ಭಾರ್ಗವ್ ಜೇಬಿನಲ್ಲಿ ಕೈಯಿಟ್ಟು ನಿಂತ ಅವನ ಮುಂದೆ ಬಹು ಗರ್ವದಿಂದ. ಇನ್ಸ್ಪೆಕ್ಟರ್, ನಮಗವತ್ತು ಅಣ್ಣನ ಮೇಲೆ ಕೊಟ್ಟಿರೋ ಕಂಪ್ಲೇಂಟ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಿತ್ತು ಎಂದ ಆಯುಷ್. ಗಾಬರಿಯಾದ ವಸಂತ್. ಪದೇ ಪದೇ ಅದೇ ವಿಷಯ ಕೆದಕುತ್ತಿರುವರಲ್ಲ, ತಾನೆಲ್ಲಿ ಸಿಕ್ಕಿ ಬೀಳುವೆನೋ ಎಂಬ ಭಯ ಅವನಿಗೆ. ಅದನ್ನು ಭಾರ್ಗವ್ ಸರ್ ಕ್ಲೋಸ್ ಮಾಡಿಸಿದಾರಲ್ಲ ಸರ್ ಆವಾಗಲೇ ಎಂದ ಭಯದಲ್ಲೇ. ಹಾಂ, ಕ್ಲೋಸ್ ಮಾಡಿಸಿದ್ದೀನಿ. ಆದರೆ ಆ ಕಂಪ್ಲೇಂಟ್ನ ಆ ಹುಡುಗಿ ಪೂರ್ಣನೇ ಕೊಟ್ಟಿದ್ದಾಳೆ ಅನ್ನೋದು ಕನ್ಫರ್ಮ್ ಆಗ್ತಿಲ್ಲ ನಮಗೆ. ಅದಕ್ಕೆ ಮತ್ತೆ ಕೇಳೋದಕ್ಕೆ ಬಂದಿದ್ದೀವಿ ಎಂದ ಭಾರ್ಗವ್. ಅವನಿಗೆ ಸತ್ಯ ಬೇಕಿರಲಿಲ್ಲ. ಆಯುಷ್ಗಾಗಿ ಮಾತನಾಡುತ್ತಿದ್ದ ಅವ. ಅದನ್ನು ಅವತ್ತೇ ಹೇಳಿದ್ದೀನಲ್ಲ ಸರ್, ನೀವು CCTV ಫೋಟೇಜ್ನು ನೋಡ್ಕೊಂಡು ಹೋಗಿದ್ದೀರಾ, ಅದೇ ಹುಡುಗಿ ಅಲ್ವಾ ಸರ್ ಕಂಪ್ಲೇಂಟ್ ಕೊಟ್ಟಿದ್ದು ಎಂದ ವಸಂತ್. ನಮಗೆ ಅನುಮಾನ ಇದೆ ಇನ್ಸ್ಪೆಕ್ಟರ್, ಅವರೇ ಕಂಪ್ಲೇಂಟ್ ಕೊಟ್ಟಿದ್ದು ಅಂತ. ಸೊ ಅವರು ಬರೆದಿಟ್ಟಿರೋ ಕಂಪ್ಲೇಂಟ್ ಕಾಪಿ ತೋರಿಸಿ ಎಂದ ಆಯುಷ್. ಹಾಗೆ ಆ CCTV ಫೋಟೇಜ್ನು ತೋರಿಸಿ ಎಂದ ಭಾರ್ಗವ್. ಸರ್, ನೀವು ಅದನ್ನೆಲ್ಲ ಕ್ಲೋಸ್ ಮಾಡಿಸಿ ಅಂದಿದ್ದಕ್ಕೆ ಇನ್ನೂ ಕೇಸ್ ಆಗಿಲ್ಲ ಅಂತ ಕಂಪ್ಲೇಂಟ್ ಕಾಪಿನ ಹರಿದು ಬಿಸಾಕಿದ್ದೀನಿ ಸರ್ ಎಂದ ವಸಂತ್ ಭಾರ್ಗವನನ್ನು ನೋಡುತ್ತಾ. ಆಯುಷ್ ಮದುವೆಗೂ ಮೊದಲು ಸತ್ಯ ಹುಡುಕಿ ಸ್ಟೇಷನ್ನಿಗೆ ಹೋಗಿದ್ದನಲ್ಲ, ಅದನ್ನು ತಿಳಿದಾಗ ವಸಂತ್ ತಾನೆಲ್ಲಿ ಸಿಕ್ಕಿ ಬೀಳುವೆನೋ ಎಂದು ಸಾಕ್ಷಿಗಳನ್ನೆಲ್ಲ ನಾಶ ಮಾಡಿದ್ದ ಆಗಲೇ. ಅದನ್ನೇ ಭಾರ್ಗವನ ಮೇಲೆ ಹಾಕಿದ. CCTV footage ತೋರಿಸಿ ಎಂದ ಭಾರ್ಗವ್. ಸರ್, ಅದನ್ನು ಡಿಲೀಟ್ ಮಾಡಿದ್ದೀನಿ ಎಂದ ಸಣ್ಣ ಧ್ವನಿಯಲ್ಲಿ. ಆಯುಷ್ ಭಾರ್ಗವನ ಮುಖ ನೋಡಿದ. ಇದನ್ನೆಲ್ಲ ಕ್ಲೋಸ್ ಮಾಡೋದಕ್ಕೆ ಹೇಳಿದ್ದೆ ಆಯು ನಾನು, ಆದರೆ ಇವ್ರು ಹೀಗೆ ಎಲ್ಲನೂ ನಾಶ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಎಂದ ಭಾರ್ಗವ್ ಸಹಜವಾಗಿ ಅವನನ್ನು ನೋಡುತ್ತಾ. ಈಗ ಸತ್ಯ ಗೊತ್ತಾಗೋದಾದರೂ ಹೇಗೆ ಅಣ್ಣ? ಸತ್ಯ ಗೊತ್ತೇ ಇದೆಯಲ್ಲ, ನನ್ನ ಮೇಲೆ ಕಂಪ್ಲೇಂಟ್ ಕೊಡೋದಕ್ಕೆ ಅಂತ ಬಂದಿದ್ದು ಪೂರ್ಣನೇ ಅಂತ ಇನ್ಸ್ಪೆಕ್ಟರ್ ಹೇಳ್ತಿದಾರಲ್ಲ ಎಂದ ಭಾರ್ಗವ್. ವಸಂತ್ ಬಗ್ಗೆ ಅನುಮಾನವಿಲ್ಲ. ಆಯುಷ್ ಮಾತನಾಡಲಿಲ್ಲ. ಸರ್ ಕರೆದ ವಸಂತ್. ಭಾರ್ಗವ್ ಅವನತ್ತ ನೋಡಿದ. ಸರ್, ಅದೇ ಹುಡುಗಿನ ಅಲ್ವಾ ನೀವು ಮದುವೆ ಆಗಿರೋದು? ಭಯದಲ್ಲೇ ಕೇಳಿದ. ಗೊತ್ತವನಿಗೆ ಅವರಿಬ್ಬರ ಮದುವೆಯ ಸುದ್ದಿ.
ಹಾಂ ಎಂದನಷ್ಟೇ ಭಾರ್ಗವ್. ಆಯುಷ್ ಮಾತನಾಡದೆ ಹೊರನಡೆದ. ಭಾರ್ಗವ್ ಅವನ ಹಿಂದೆ ಹೋಗಿ ನಿಂತ. ಆಯು, ಈ ವಿಷಯದ ಬಗ್ಗೆ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದೀಯಾ ನೀನು? ಆಲ್ರೆಡಿ ಮದುವೆನೂ ಆಗೋಗಿದೆ, ಬಿಟ್ಬಿಡು ಇದನ್ನು ಇಲ್ಲಿಗೆ ಎಂದ ಭಾರ್ಗವ್ ಅವನ ಭುಜದ ಮೇಲೆ ಕೈ ಇಟ್ಟು. ಸತ್ಯ ಏನು ಅಂತ ತಿಳಿದೇ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅಣ್ಣ. ನೀನು ಪೂರ್ಣನೇ ತಪ್ಪು ಮಾಡಿರೋದು ಅಂತ ತಿಳಿದು ಅವರಿಗೆ ನೋವು ಕೊಡೋ ಯೋಚನೆ ಮಾಡ್ತಿದೀಯಾ ಎಂದ ಆಯುಷ್ ಅವನನ್ನೇ ನೋಡುತ್ತಾ. ಸತ್ಯ ನನಗೆ ಗೊತ್ತೇ ಇದೆ ಆಯು, ನಿನಗೆ ಅರ್ಥ ಆಗ್ತಿಲ್ಲ ಎಂದ ಭಾರ್ಗವ್ ಕೊಂಚ ಒರಟಾಗಿ. ಇಲ್ಲ ಅಣ್ಣ, ಈಗಲೂ ನನ್ನ ಮನಸ್ಸು ಹೇಳ್ತಿದೆ ಪೂರ್ಣ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ. ಅದು ನಿನಗಿರೋ ಒಳ್ಳೆ ಮನಸ್ಸು. ಅವ್ರಿಗೂ ಒಳ್ಳೆ ಮನಸ್ಸೇ ಇರೋದು ಅಣ್ಣ. ಯಾಕೆ ನಿನಗೆ ಗೊತ್ತಿಲ್ವಾ ಅವ್ರ ಮನಸ್ಸಿನ ಬಗ್ಗೆ? ಆಯುಷ್ ಎಂದಾಗ ಭಾರ್ಗವ್ ಮಾತನಾಡದೇ ನಿಂತ. ಅವ್ರ ಮನಸ್ಸಿನ ಬಗ್ಗೆ, ಅವ್ರಿಗಿರೋ ಒಳ್ಳೆ ಗುಣದ ಬಗ್ಗೆ ನಿನಗೂ ಚೆನ್ನಾಗಿ ಗೊತ್ತಿದೆ ಅಣ್ಣ. ಒಂದು ಸಾರಿ ಮನಸ್ಸಿನಿಂದ ಯೋಚನೆ ಮಾಡು, ಪೂರ್ಣ ತಪ್ಪು ಮಾಡಿಲ್ಲ ಅಂತ ನಿನಗೇ ಗೊತ್ತಾಗುತ್ತೆ. ಆಯು, ಇದ್ರ ಬಗ್ಗೆ ನೀನು ತುಂಬ ತಲೆ ಕೆಡಿಸ್ಕೊಂಡಿದೀಯ. ಆಯ್ತಲ್ಲ, ನೀನು ಹೇಳ್ದಾಗೆ ಸ್ಟೇಷನ್ಗೆ ಬಂದು ಸತ್ಯ ಕಿದ್ಕಿದ್ದು. ಇನ್ನಾದರೂ ಇದ್ರ ಬಗ್ಗೆ ಯೋಚನೆ ಬಿಟ್ಟು ಕೆಲಸದ ಕಡೆ ಗಮನ ಕೊಡು ಹೋಗು ಎಂದ ಭಾರ್ಗವ್. ಸತ್ಯ ಬೇರೆಯೇ ಇದೆ ಅಣ್ಣ. ಆಯು, ಹಠ ಮಾಡ್ತಿದೀಯಾ ನೀನು? ಇಲ್ಲ ಅಣ್ಣ, ನಾನು ಹಠ ಮಾಡ್ತಿಲ್ಲ. ಸತ್ಯದ ಪರವಾಗಿ ನಿಂತಿದ್ದೀನಿ. ನನ್ನ ಅಣ್ಣ ತಪ್ಪು ಮಾಡೋದನ್ನು ತಡಿತಿದ್ದೀನಿ. ಆದರೆ ಈಗ ನನ್ನ ಮನಸ್ಸಲ್ಲಿ ಒಂದು ಅನುಮಾನ ಅಣ್ಣ. ಕೇಳಲೋ ಬೇಡವೋ ಎಂಬಂತೆ ಕೇಳಿದ ಕೊನೆಯಲ್ಲಿ. ಏನು? ಗಟ್ಟಿ ಧ್ವನಿಯಲ್ಲಿ ಕೇಳಿದ ಭಾರ್ಗವ್. ಈ ಸಾಕ್ಷಿನೆಲ್ಲ ನೀನೇ ನಾಶ ಮಾಡೋದಕ್ಕೆ ಹೇಳಿ ಈಗ ನನ್ನ ಮುಂದೆ ಸುಳ್ಳು ಹೇಳ್ತಿಲ್ಲ ತಾನೇ ನೀನು? ಭಾರ್ಗವನ ಗುಣ ಗೊತ್ತಿದ್ದರಿಂದ ಅನುಮಾನಿಸಿದ ಅವ. ಶಟಪ್ ಆಯು. ತಕ್ಷಣ ಕೋಪದಿಂದ ರೇಗಿದ ಭಾರ್ಗವ್ ನಿಂತಲ್ಲಿಯೇ. ನಿನಗೆ ಸಾಕ್ಷಿ ತೋರಿಸ್ತೀನಿ ಅಂತ ಕರ್ಕೊಂಡು ಬಂದಿದ್ದು ನಾನೇ. ನಾನೇ ಎಲ್ಲನೂ ನಾಶ ಮಾಡೋ ಹಾಗಿದ್ರೆ ನಿನ್ನನ್ಯಾಕೆ ಇಲ್ಲಿ ಕರ್ಕೊಂಡು ಬರ್ತಿದ್ದೆ? ಈ ಭಾರ್ಗವ್ ಬೆನ್ನ ಹಿಂದೆ ಏನೂ ಮಾಡೋದಿಲ್ಲ. ಏನೇ ಇದ್ರೂ ಒಂದೇ ಮಾತು ಅನ್ನೋದು ಗೊತ್ತಿಲ್ವಾ ನಿನಗೆ? ಪೂರ್ಣ ತಪ್ಪು ಮಾಡಿಲ್ಲ, ಸತ್ಯ ಬೇರೆ ಇದೆ ಅಂತ ನನ್ನ ತಲೆ ತಿಂತಿದ್ಯಾ? ಸತ್ಯ ಏನು ಅಂತ ಹೇಳಿದ್ರೂ ನಂಬ್ತಿಲ್ಲ ನೀನು. ಬಿಟ್ಬಿಡು ಈ ವಿಷಯನ ಇಲ್ಲಿಗೆ. ಇನ್ನೊಂದು ಸಾರಿ ಈ ವಿಷಯದ ಬಗ್ಗೆ ನನ್ನ ಜೊತೆ ಮಾತಾಡಬೇಡ ನೀನು. ಒರಟಾಗಿ ಎಂದವನೇ ಕಾರ್ ಹತ್ತಿ ನಡೆದು ಬಿಟ್ಟ ನಿಲ್ಲದೆ. ಆಯುಷ್ಗೆ ಸಣ್ಣ ಬೇಸರ ಮೂಡಿತು ಅವ ರೇಗಿದ್ದರಿಂದ. ಕಾರ್ ಹತ್ತಿ ಆಫೀಸಿಗೆ ನಡೆದ. ಇತ್ತ ಆಫೀಸಿನ ದಾರಿ ಹಿಡಿದ ಭಾರ್ಗವ್ ಯೋಚನೆಯಲ್ಲಿದ್ದ. ಪೂರ್ಣಳ ಮೇಲೆ ಕೋಪವೂ ಮೂಡಿತ್ತು. ಅವಳು ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ತನ್ನ ಮತ್ತು ಆಯುಷ್ ಮಧ್ಯೆ ಇಷ್ಟೆಲ್ಲ ಮನಸ್ತಾಪ ಆಗುತ್ತಿರುವುದೆಂದು ಕ್ಷಣ ಕೋಪಗೊಂಡ ಅವಳ ಮೇಲೆ. ಆದರೆ ಮನಸ್ಸಿನಿಂದ ಯೋಚನೆ ಮಾಡು ಎಂದಿದ್ದನಲ್ಲ ಆಯುಷ್. ಪೂರ್ಣ ಎರಡು ಬಾರಿ ತನ್ನ ಜೀವ ಉಳಿಸಿದ್ದು, ತನ್ನನ್ನು ಕಾಳಜಿ ಮಾಡುವುದು, ಅವಳ ಶ್ರಮ, ಮುಗ್ಧತೆ ಎಲ್ಲವೂ ಕಣ್ಮುಂದೆ ಹಾದು ಹೋದಾಗ ಅವಳು ತಪ್ಪು ಮಾಡಿಲ್ಲ ಎನ್ನಿಸಿತು. ಅವಳ ಮೇಲೆ ಪ್ರೀತಿ ಆಗಿದೆ ಅಲ್ಲವೇ ಅವನಿಗೆ? ನಾವು ಪ್ರೀತಿಸುವವರು ತಪ್ಪು ಮಾಡಿದಾಗ ಕ್ಷಮಿಸುವುದು ಸಹಜವಲ್ಲವೇ? ಅವನ ಮನಸ್ಸು ಕೂಡ ಆ ಕ್ಷಣಕ್ಕೆ ಹಾಗೇ ಎಂದುಕೊಂಡಿತ್ತೇನೋ. ಆದರೆ ಅವರ ನಡುವೆ ಮರೆಯಾಗುತ್ತಿದ್ದ ಆ ಮನಸ್ತಾಪ ಮತ್ತೆ ಕಿಡಿ ಹತ್ತುವಂತೆ ಮಾಡಿದಳು ಸ್ವಪ್ನ.
ಎಲ್ಲ ಈ ಶುಗರ್ಲೆಸ್ನಿಂದಾನೇ ಆಗ್ತಿರೋದು. ಅವಳಿಂದಾನೇ ಈ ಸ್ಟೇಷನ್ ಡ್ರಾಮಾ ಶುರುವಾಗಿದ್ದು. ಇದೆಲ್ಲದರಿಂದಾನೇ ನಾನು ಆಯು ಮೇಲೆ ರೇಗ್ತಿರೋದು. I hate you Poorna. ಸುಮ್ಮನೆ ಬಿಡೋದಿಲ್ಲ ನಾನು ನಿನ್ನನ್ನು ಎಂದುಕೊಂಡವ ಹುಬ್ಬಿನ ಮಧ್ಯೆ ಬೆರಳಿಟ್ಟು ಯೋಚಿಸುತ್ತಾ ಕುಳಿತಿದ್ದ ಭಾರ್ಗವ್ ಕಣ್ಮುಚ್ಚಿ. ಆಯುಷ್ ಮೇಲೆ ರೇಗಿದರೆ ಅವ ಎಂದೂ ಸಮಾಧಾನದಿಂದ ಇರುವವನಲ್ಲ. ಯಾಕೋ ಅತಿ ಬೇಸರ ಎನ್ನಿಸಿತಾದರೂ ಬಿಡದ ಕೆಲಸಗಳು ಸಾಕಷ್ಟಿದ್ದವು. ಯೋಚನೆ ಪಕ್ಕಕ್ಕಿಟ್ಟು ಕೆಲಸಕ್ಕಿಳಿದ. ಕೆಲಸಗಳಲ್ಲೇ ಮುಳುಗಿದಾಗ ಸಂಜೆಯ ಹೊತ್ತಾಯಿತು. ಅಣ್ಣಾ ಎನ್ನುತ್ತಾ ಅವನ ಚೇಂಬರಿಗೆ ಬಂದ ಕಂಟಿಯ ಕೈಯಲ್ಲಿ ಒಂದು ಗಿಫ್ಟ್ ಬಾಕ್ಸ್ ಇತ್ತು. ಅವನ ಧ್ವನಿಗೆ ತಲೆಯೆತ್ತಿ ನೋಡಿದ ಭಾರ್ಗವ್ ಅವನ ಕೈಯಲ್ಲಿನ ಗಿಫ್ಟ್ ಬಾಕ್ಸ್ ನೋಡಿದ. ಮುಂದೆ ಬಂದ ಕಂಟಿ, ಅಣ್ಣ ನಿಮಗೆ ಗಿಫ್ಟ್ ಬಂದಿದೆ ಎಂದ ಕೈಯಲ್ಲಿದ್ದ ಬಾಕ್ಸನ್ನು ಅವನ ಮುಂದಿಟ್ಟು. ಭಾರ್ಗವ್ ಅದನ್ನು ಹಿಡಿದು ನೋಡಿದ. ಅವನ ಆಫೀಸ್ ಅಡ್ರೆಸ್ ಜೊತೆಗೆ ವಿತ್ ಲವ್ ಎಂದು ಬರೆದಿತ್ತಷ್ಟೆ. ಯಾರು ಕಳುಹಿಸಿದ್ದೆಂದು ಅದರ ಮೇಲೆ ಬರೆದಿರಲಿಲ್ಲ. ಯಾರು ಕಳಿಸಿರಬಹುದು ಇದನ್ನು ಎಂದುಕೊಳ್ಳುತ್ತಾ ಅದನ್ನು ತೆಗೆದು ನೋಡಿದ. ಮದುವೆ ಜೋಡಿಯ ಚಂದದ ಗೊಂಬೆಗಳ ಜೊತೆಗೆ ಒಂದು ಪತ್ರವಿತ್ತು. ಆ ಗೊಂಬೆಗಳನ್ನು ನೋಡುತ್ತಾ ಹ್ಮ್ ನೈಸ್ ಎನ್ನುತ್ತಾ ಆ ಪತ್ರ ಬಿಡಿಸಿದ. The great Bhargav Sharma. After all ಒಂದು ಚಿಕ್ಕ ಸ್ವೀಟ್ ಅಂಗಡಿ ಇಟ್ಕೊಂಡಿರೋ ಹುಡುಗಿನ ಮದುವೆ ಆಗೋದಾ? ಸಾಧ್ಯನೇ ಇಲ್ಲ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ಅಸಾಧ್ಯ ಅಲ್ವಾ, ಪ್ರೂವ್ ಮಾಡಿದೆ. ಆ ಪೂರ್ಣ, ಸಾರಿ ಸಾರಿ, ಆ ಶುಗರ್ಲೆಸ್ನ ಕಂಡ್ರೆ ಆಗೋದಿಲ್ಲ ನಿನಗೆ. ಅಷ್ಟೊಂದು ಬ್ಯಾಡ್ ಚಾಯ್ಸ್ ಅಲ್ಲ ನಿಂದು ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ನೀನು ಅವಳನ್ನೇ ನಿನ್ನ ಹೆಂಡತಿ ಮಾಡಿಕೊಂಡೆ. ಭಾರ್ಗವ್ ತನ್ನ ವಿರುದ್ಧ ನಿಂತವರನ್ನ ಉಸಿರಾಡೋದಕ್ಕೆ ಬಿಡೋದಿಲ್ಲ ಅಲ್ವಾ? ಆದರೆ ಯಾವಾಗಲೂ ನಿನ್ನ ವಿರುದ್ಧ ನಿಲ್ಲೋ ಇವಳನ್ನು ಹೇಗೆ ಮದುವೆ ಆಗಿಬಿಟ್ಟೆ? ಸೋ ಚೀಪ್ ಭಾರ್ಗವ್. ಅವಳಿಗೋಸ್ಕರ ನೀನು ಇಷ್ಟೊಂದು ಕೆಳಗಿಳಿತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗೆ ಈಗ ಅನ್ನಿಸ್ತಿದೆ ನಿನ್ನ ಜೊತೆ ನನ್ನ ಮದುವೆ ಕ್ಯಾನ್ಸಲ್ ಆಗಿದ್ದೇ ಒಳ್ಳೇದಾಯಿತು ಅಂತ. Anyway, happy married life Bhargav ಎಂದು ಬರೆದು ಕೊನೆಯಲ್ಲಿ ಸ್ವಪ್ನ ಎಂಬ ಹೆಸರಿತ್ತು. ಪತ್ರವನ್ನು ಪೂರ್ತಿ ಓದಿದ ಭಾರ್ಗವ್ ಸುಡು ಸೂರ್ಯನಾದ. ಮೊದಲೇ ಪೂರ್ಣಳ ಮೇಲೆ ಸಣ್ಣ ಕೋಪ ಇತ್ತವನಿಗೆ. ಇನ್ನು ಸ್ವಪ್ನ ಬರೆದ ಆ ಪತ್ರ ಅವನ ಕೋಪ ಹೆಚ್ಚು ಮಾಡಿತು. ಸ್ವಪ್ನಳೇ ಎಲ್ಲ ನಾಟಕದ ಸೂತ್ರಧಾರಿ ಎಂದು ಸಣ್ಣ ಅನುಮಾನವೂ ಮೂಡಲಿಲ್ಲ ಅವನಲ್ಲಿ. ನೇರವಾಗಿ ಕೋಪ ತಿರುಗಿದ್ದು ಪಾಪದ ಪೂರ್ಣಳ ಮೇಲೆಯೇ. ಸ್ವಪ್ನ ಎಂದು ಗಟ್ಟಿಯಾಗಿ ಉಸುರುತ್ತಾ ಆ ಪತ್ರವನ್ನು ಮುದ್ದೆ ಮಾಡಿದವನೇ ಮುಂದಿದ್ದ ಆ ಗೊಂಬೆಗಳನ್ನು ಜೋರಾಗಿ ನೆಲಕ್ಕೆ ಒಗೆದು ಬಿಟ್ಟ. ನೆಲಕ್ಕೆ ಅಪ್ಪಳಿಸಿದ ರಭಸಕ್ಕೆ ಅವು ಚೂರು ಚೂರಾದವು. ಅಣ್ಣ ಎಂದ ಕಂಟಿ ಅವನ ಕೋಪ ಕಂಡು. ಆ ಸ್ವಪ್ನನ ನಾನು ಸುಮ್ಮನೆ ಬಿಡೋದಿಲ್ಲ ಕಂಟಿ ಎಂದು ಮೇಲೆದ್ದವನೇ, ಅಣ್ಣ ಎಲ್ಲಿಗೆ ಹೋಗ್ತಿದ್ದೀರಾ ಎಂದು ಅವನ ಎದೆಯ ಮೇಲೆ ಕೈಯಿಟ್ಟು ತಡೆದು ನಿಂತ ಅವನನ್ನು. ಬಿಡು ಕಂಟಿ, ಆ ಸ್ವಪ್ನ ಇನ್ನೊಮ್ಮೆ ನನ್ನ ದಾರಿಗೆ ಬರಬಾರ್ದು, ಹಾಗೆ ಮಾಡ್ತೀನಿ ಎಂದ ಹೊರಹೋಗಲು ಪ್ರಯತ್ನಿಸುತ್ತಾ. ಅಣ್ಣ ಕೋಪ ಮಾಡ್ಕೋಬೇಡಿ, ಕೂಲಾಗಿ ಮೊದಲು ಕುತ್ಕೊಳ್ಳಿ ನೀವು ಎಂದವನೇ ಅವನನ್ನು ಮೊದಲು ಚೇರಿನಲ್ಲಿ ಕೂರಿಸಿದ. ಕೋಪ ನಿಯಂತ್ರಿಸಿದ ಭಾರ್ಗವ್ ಕುಳಿತ ಬುಸುಗುಡುತ್ತಲೇ, ಅಣ್ಣ ಅವಳು ಬೇಕಂತಾನೆ ನಿಮ್ಮನ್ನು ಕೆಣಕ್ತಿದ್ದಾಳೆ. ನೀವು ಏನಾದರೂ ತಪ್ಪು ಮಾಡಿದ್ರೆ ಅದನ್ನೇ ಅವಳು ದೊಡ್ಡದು ಮಾಡ್ತಾಳೆ. ಸೊ ಈ ವಿಷಯಕ್ಕೆ ತಲೆ ಕೆಡಿಸ್ಕೋಬೇಡಿ ಎಂದವ ಅವನ ಮುಂದೆ ನೀರಿನ ಗ್ಲಾಸ್ ಹಿಡಿದ.
ನಾನು ಸುಮ್ಮನಿದ್ರೆ ಅವಳು ಇನ್ನೂ ಹೆಚ್ಚು ಮಾಡ್ತಾಳೆ ಕಂಟಿ. ಇನ್ನೊಂದ್ಸರಿ ಅವಳು ನನ್ನ ಸುದ್ದಿಗೆ ಬರಬಾರ್ದು, ಹಾಗೆ ಮಾಡ್ತೀನಿ ಅವಳಿಗೆ ಎಂದ ನೀರು ಕುಡಿಯದೆ. ಇದೇ ಅವಸರ ಬೇಡ ಅಣ್ಣ, ಸ್ವಲ್ಪ ಸಮಾಧಾನದಿಂದ ಇರಿ, ಸಮಯ ಬಂದಾಗ ನೋಡ್ಕೊಳ್ಳೋಣ ಎಂದವ ಅವನ ಕೈ ಹಿಡಿದು ನೀರಿನ ಗ್ಲಾಸ್ ಅವನ ಕೈಗಿಟ್ಟ. ಮತ್ತೇನೂ ಮಾತನಾಡದೆ ನೀರು ಕುಡಿದ ಭಾರ್ಗವ್ ನಿಮಿಷಗಳ ಕಾಲ ಮೌನವಾದ. ಕಂಟಿ ಮುದ್ದೆಯಾಗಿ ಬಿದ್ದಿದ್ದ ಆ ಪತ್ರ ಹಿಡಿದು ಓದಿದ. ಅಣ್ಣ, ನೀವು ಪೂರ್ಣನ ಮದುವೆ ಆಗಿರೋದೇ ಅವಳಿಗೆ ಕೋಪ ಇರಬೇಕು, ಅದಕ್ಕೆ ಹೀಗೆ ಬರೆದಿದ್ದಾಳೆ. ಇದಕ್ಕೆಲ್ಲ ನೀವು ತಲೆ ಕೆಡಿಸ್ಕೋಬೇಡಿ. ನಾನು ಅವ್ರ ತಾತನ PA ಜೊತೆ ಮಾತಾಡಿ ಸೂಕ್ಷ್ಮವಾಗಿ ಈ ಸುದ್ದಿನ ಮೊದಲು ಅವ್ರ ಮನೆಗೆ ಮುಟ್ಟಿಸ್ತೀನಿ. ಇನ್ನೊಮ್ಮೆ ನಿಮ್ಮ ತಂಟೆಗೆ ಬರದೇ ಇರೋದಕ್ಕೆ ಹೇಳ್ತೀನಿ ಎಂದವ ಯಾವಾಗಲೂ ಭಾರ್ಗವನ ಸಮಸ್ಯೆಗಳಿಗೆ ಪರಿಹಾರ ಹುಡುಕುವವ. ಬೇಡ ಕಂಟಿ, ಈ ಬಾರಿ ಸುಮ್ಮನೆ ಇರೋಣ. ಮತ್ತೊಮ್ಮೆ ಅವಳೇನಾದರೂ ಹೀಗೆ ಮಾಡಿದರೆ ಆಗ ನೋಡ್ಕೊಳ್ಳೋಣ ಎಂದವ ಕೊಂಚ ಸಮಾಧಾನವಾದ. ಕಂಟಿ ಮಾತನಾಡಲಿಲ್ಲ. ಆದರೆ ಇದಕ್ಕೆಲ್ಲ ಕಾರಣ ಆಗಿರೋ ಆ ಶುಗರ್ಲೆಸ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಎಂದವನಿಗೆ ಪೂರ್ಣಳ ಮೇಲೆಯೇ ಕೋಪ ಈಗ. ಅಣ್ಣ, ಪಾಪ ಅವಳದೇನು ತಪ್ಪಿದೆ ಇದರಲ್ಲಿ? ಕೇಳಿದ ಕಂಟಿಯು ಪೂರ್ಣಳ ಪರವಾಗಿ. ಆಯು ನಂದೇ ತಪ್ಪು, ನೀನೇ ಅವಳಿಗೆ ಕ್ಷಮೆ ಕೇಳು ಅಣ್ಣ ಅಂತಿದ್ದಾನೆ. ಇದರಿಂದ ನಾನು ಅವನ ಮೇಲೆ ರೇಗಾಡೋ ಹಾಗಾಗಿದೆ. ಅವಳಿಂದಾನೇ ಕಂಟಿ ಇಷ್ಟೆಲ್ಲ ಆಗ್ತಿರೋದು. ಆ ಸ್ವಪ್ನ ನೀನು ಇಷ್ಟೊಂದು ಚೀಪ್ ಆಗಿದೆಯಾ ಭಾರ್ಗವ್ ಅಂತಿದ್ದಾಳೆ. ಎಲ್ಲ ಆಗ್ತಿರೋದು ಆ ಶುಗರ್ಲೆಸ್ನಿಂದಾನೇ. ಅವಳು ನನ್ನ ಲೈಫ್ನಲ್ಲಿ ಬರದೇ ಇದ್ದಿದ್ರೆ ನಾನಿವತ್ತು ಹೀಗೆ ಇರ್ತಿರ್ಲಿಲ್ಲ ಎಂದವ ಕೋಪದಲ್ಲಿ ಏನೂ ತಿಳಿಯದವನಾಗಿದ್ದ. ತನಗಿಷ್ಟವಾಗದಿರುವುದೇ ನಡೆಯುತ್ತಿದೆ ಎಂದು ಅದೆಲ್ಲದಕ್ಕೂ ಪೂರ್ಣಳನ್ನೇ ಹೊಣೆ ಮಾಡಿದ. ಅವಳೀಗ ನನ್ನ ಹೆಂಡತಿ ಅಲ್ವಾ, ರಿವೆಂಜ್ ತಗೋಬೇಕು ಅಂತಾನೆ ಅಲ್ವಾ ಅವಳನ್ನು ನಾನು ಮದುವೆ ಆಗಿದ್ದು. So let's start the game ಎಂದವನೇ ಮೇಲೆದ್ದು ನಾನು ಮನೆಗೆ ಹೋಗ್ತಿದ್ದೀನಿ ಎಂದು ಹೊರನಡೆದ. ನೀವು ಮಾಡ್ತಿರೋ ಈ ತಪ್ಪು ನಿಮ್ಗೆ ಯಾವಾಗ ಅರ್ಥ ಆಗುತ್ತೋ ಗೊತ್ತಿಲ್ಲ ಅಣ್ಣ ಎಂದ ಕಂಟಿ ನಿಂತಲ್ಲಿಯೇ ಅವ ಹೋದತ್ತ ನೋಡುತ್ತಾ. ಆಯುಷ್ ಮತ್ತು ಭಾರ್ಗವ್ ಸ್ಟೇಷನ್ನಿಗೆ ಹೋಗಿ ಸತ್ಯ ಕೆದಕುತ್ತಿದ್ದರ ಬಗ್ಗೆ ವಸಂತ್ ಕರೆ ಮಾಡಿ ಸ್ವಪ್ನಳಿಗೆ ಹೇಳಿದ್ದ ಭಯದಲ್ಲಿ. ಅದನ್ನು ತಿಳಿದ ಸ್ವಪ್ನ ಎಲ್ಲಿ ತಾನು ಸಿಕ್ಕಿ ಬೀಳುವಳೋ ಎಂದುಕೊಂಡು ಉಡುಗೊರೆಯ ಜೊತೆಗೆ ಆ ರೀತಿ ಪತ್ರ ಬರೆದು ಕಳುಹಿಸಿದ್ದಳು ಭಾರ್ಗವ್ಗೆ ತನ್ನ ಮೇಲೆ ಅನುಮಾನ ಬರದಿರಲೆಂದು. ತಾನು ಸುಮ್ಮನಿದ್ದರೆ ಅನುಮಾನ ಹುಟ್ಟುವುದು ಎಂದುಕೊಂಡು ಬೇಡದ ಈ ಕೆಲಸ ಮಾಡಿದ್ದಳು. ಅಲ್ಲದೆ ಭಾರ್ಗವ್ ಪೂರ್ಣಳನ್ನು ಮದುವೆ ಆಗಿದ್ದರ ಕೋಪ ಇತ್ತವಳಿಗೆ. ಇವಳಿಗಿರುವ ಯೋಗ್ಯತೆಯೂ ನಿನಗಿಲ್ಲ ಎಂದಿದ್ದನಲ್ಲ ಭಾರ್ಗವ್. ತಾನು ಆ ರೀತಿ ಕಂಪ್ಲೇಂಟ್, ಅತ್ಯಾಚಾರವೆಂದು ನಾಟಕ ಮಾಡಿದ್ದು ಏನೂ ಉಪಯೋಗ ಆಗಿಲ್ಲವೆಂದುಕೊಂಡು ಬೇಕೆಂದೇ ಚುಚ್ಚಿ ಮಾತನಾಡಿದ್ದಳು ಪತ್ರದಲ್ಲಿ ಅವನಿಗೆ. ಆದರೆ ಪೂರ್ಣಳ ಮೇಲಿನ ಕೋಪಕ್ಕೆ ಭಾರ್ಗವ್ ಅವಳನ್ನು ಮದುವೆ ಆಗಿರುವುದೆಂದು ಅವಳಂದುಕೊಂಡಿರಲಿಲ್ಲ. ಅವರಿಬ್ಬರೂ ಖುಷಿಯಾಗಿರುವರು, ಆ ಖುಷಿ ಹಾಳು ಮಾಡಬೇಕು, ಜೊತೆಗೆ ಅವರು ಹುಡುಕುತ್ತಿರುವ ಸತ್ಯ ತನ್ನವರೆಗೂ ಬರಬಾರದೆಂದು ಉಡುಗೊರೆಯ ಹೊಸ ನಾಟಕ ಮಾಡಿದ್ದಳು. ಅವಳ ಆ ನಾಟಕ ಪೂರ್ಣ ಭಾರ್ಗವ್ ಮಧ್ಯೆ ಇದ್ದ ಸಣ್ಣ ಖುಷಿಯನ್ನೂ ಕೆಡಿಸಿತೋ ಏನೋ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.